ಸರ್ಕಾರದ ಹೊಸ ಸ್ಕೀಮ್ ಮಗಳ ಹೆಸರಲ್ಲಿ ಐದು ನೂರು ಹಾಕಿ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಪಡೆದುಕೊಳ್ಳಿ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಮ್ಮ ಮಾಧ್ಯಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಗೆಳೆಯರೇ. ನಾವು ಇವತ್ತಿನ ಈ ವಿಡಿಯೋದಲ್ಲಿ ನಾಡಿನ ಸಮಸ್ತ ಜನತೆಗೆ ತಿಳಿಸುವ ವಿಷಯವೇನೆಂದರೆ, ಸರ್ಕಾರವು ಇದೀಗ ಹೊಸ ಸ್ಕೀಮನ್ನು ಬಿಡುಗಡೆ ಮಾಡಿದೆ. ಈ ಸ್ಕೀಮಲ್ಲಿ ನೀವು ಐದು ನೂರು ರೂಪಾಯಿ ಹಾಕಿ ಎರಡು ಲಕ್ಷದವರೆಗೆ ಹಣವನ್ನು ಪಡೆದುಕೊಳ್ಳಬಹುದು. ಅದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಗೆಳೆಯರೇ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರವು ಪ್ರತಿನಿತ್ಯ ಒಂದಲ್ಲ ಒಂದು ಸ್ಕೀಮ್ ಬಡವರಿಗಾಗಿ ಸಹಾಯವಾಗಲೆಂದೇ ಜಾರಿಗೆ ತರುತ್ತಾನೆ. ಅಂಥವರಲ್ಲಿ ಇದೀಗ ಐದು ನೂರು ಹಾಕಿ ಎರಡು ಲಕ್ಷದವರೆಗೆ ಹಣವನ್ನು ಪಡೆದುಕೊಳ್ಳಬಹುದು. ಅದು ಹೇಗೆ ಅದು ಹೇಗೆ ಎಂಬುದನ್ನು ನಾವಿಲ್ಲಿ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಗಳ ಹೆಸರಲ್ಲಿ ಐದು ನೂರು ರೂಪಾಯಿಗಳನ್ನು ಹಾಕಿ. ಸ್ನೇಹಿತರೆ, ಈ ಸರ್ಕಾರ ಹೊಸ ಸ್ಕೀಮ್ನಲ್ಲಿ ನೀವು ನಿಮ್ಮ ಮಗಳ ಹೆಸರಲ್ಲಿ ಐದು ನೂರು ರೂಪಾಯಿಗಳನ್ನು ಹಾಕಿ ಈ ಒಂದು ಯೋಜನೆಯಲ್ಲಿ ಯಾವುದೇ ದೊಡ್ಡ ಮೊತ್ತವನ್ನು ಹಾಕುವ ಅವಶ್ಯಕತೆ ಇರುವುದಿಲ್ಲ. ಕೇವಲ ಐದು ನೂರು ರೂಪಾಯಿಗಳನ್ನು ನೀವು ಇಲ್ಲಿ ಹೂಡಿಕೆ ಮಾಡಬಹುದಾಗಿದೆ. ಆದರೆ ನೀವು ಐದು ನೂರು ರೂಪಾಯಿ ಹಾಕಿದರೆ ಇದರಿಂದ ರಿಟರ್ನ್ ಸಿಗುವುದೆಷ್ಟು, ಇದರ ಕಂಪ್ಲೀಟ್ ಮಾಹಿತಿಯನ್ನು ಕೆಳಗಡೆ ನೋಡೋಣ ಬನ್ನಿ. ಮಗಳ ಹೆಸರಲ್ಲಿ ಐದು ನೂರು ರೂಪಾಯಿಗಳನ್ನು ಹಾಕಿ ಪಡೆಯಿರಿ ಲಕ್ಷಕ್ಕೂ ಅಧಿಕ ಲಾಭ. ಸ್ನೇಹಿತರೆ, ಈ ಒಂದು ಇನ್ವೆಸ್ಟ್ಮೆಂಟ್ನಲ್ಲಿ ನೀವು ಪ್ರತಿ ತಿಂಗಳು ಐದು ನೂರು ರೂಪಾಯಿಗಳನ್ನು ಹೂಡಿಕೆ ಮಾಡಿ ನಿಮಗೆ ಏಳು ಪಾಯಿಂಟ್ ಒಂದರಷ್ಟು ಚಕ್ರಬಡ್ಡಿ ಸಾಲ ಸಿಗುತ್ತದೆ. ಇದು ವಾರ್ಷಿಕವಾಗಿ ಆರು ಸಾವಿರವಾಗುತ್ತದೆ. ಇದೇ ಮುಂದಿನ ಹದಿನೈದು ವರ್ಷಗಳಲ್ಲಿ ತೊಂಬತ್ತು ಸಾವಿರ ರೂಪಾಯಿಗಳ ಆಗಲಿದೆ ಎಂದರ್ಥ. ಕ್ಯಾಲ್ಕುಲೇಟರ್ ಪರವಾಗಿ ಹೇಳಬೇಕೆಂದ್ರೆ ನೀವು ಹದಿನೈದು ವರ್ಷಗಳಲ್ಲಿ ಎಪ್ಪತ್ತೆರಡು ಸಾವಿರ ರೂಪಾಯಿಗಳನ್ನು ಪಡೆಯಬಹುದು. ಮೆಜಾರಿಟಿಯಲ್ಲಿ ನೀವು ಬರೋಬ್ಬರಿ ಒಂದು ಲಕ್ಷದ ಅರವತ್ತ್ಮೂರು ಸಾವಿರ ರೂಪಾಯಿಗಳನ್ನು ಈ ಒಂದು ಹೊಸ ಸ್ಕೀಮ್ನಲ್ಲಿ ಪಡೆಯಬಹುದಾಗಿದೆ. ಒಟ್ಟಿನಲ್ಲಿ ನೀವು ಈ ಸ್ಕೀಮ್ನಲ್ಲಿ ಹಣ ಹೂಡಿಕೆ ಮಾಡುವುದರಿಂದ ನಿಮಗೆ ಅಧಿಕ ಲಾಭ ಸಿಗುವುದು ಮತ್ತು ಹಣ ಕೂಡ ಹೆಚ್ಚಾಗಿ ಸಿಗುವುದು. ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದರೆ ಬೇಗನೆ ಈ ಸ್ಕೀಮ್ನಲ್ಲಿ ಹೂಡಿಕೆ ಮಾಡಲು ಪ್ರಾರಂಭಿಸಿ. ಇದರಲ್ಲಿ ಹೂಡಿಕೆ ಮಾಡುವುದರಿಂದ ನಿಮಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ ಹಾಗೂ ಮೋಸ ಕೂಡ ಆಗುವುದಿಲ್ಲ. ಆದ ಕಾರಣ ಬೇಗನೆ ಈ ಒಂದು ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಿ.